ಜಾಗದ ಭೂಪರಿವರ್ತನೆ ಮತ್ತು ನೈನ್ ಲೆವೆನ್ ಮಾಡುವಂಥದ್ದು, ಇದರ ಬಗ್ಗೆ ಒಂದೆರಡು ಮೂರು ಬಾರಿ ಈ ತಾಲೂಕು ಕಚೇರಿಗಳಿಗೆ ಅಥವಾ ಈ ಪ್ರಾಧಿಕಾರದ ಆಫೀಸ್ಗಳಿಗೆ ಹೋದರೆ ನಮಗೆ ಅದರ ಅನುಭವ ಆಗ್ತದೆ. ಒಂದು ಜಾಗದ ಭೂಪರಿವರ್ತನೆ ಮಾಡಬೇಕಾದ್ರೆ ಅದಕ್ಕೆ ಲೆವೆನಿ ಅಪ್ಲಿಕೇಶನ್ ಹಾಕಿ ಮಾಡಬೇಕು. ಈಗ ಅಲ್ಲಿ ಸರ್ವೇಯರ್ಗಳು ಸ್ಟ್ರೈಕ್ ಮಾಡ್ತಿದ್ದಾರೆ, ಸುಮಾರು ಒಂದು ಒಂದೂವರೆ ತಿಂಗಳಾಯ್ತು ಈಗ. ಅದರೊಟ್ಟಿಗೆ ಒಂದು ಮೂರ್ನಾಲ್ಕು ತಿಂಗಳಿಂದ ಸರ್ವೆ ಫೈಲ್ಗಳು ವಿಲೇವಾರಿ ಆಗ್ತಾ ಇಲ್ಲ. ಒಂದು ಅರ್ಜಿಯನ್ನು ಹಾಕಿ ಲೆವೆನಿ ನಕ್ಷೆಗೆ ಮೂರ್ನಾಲ್ಕು ತಿಂಗಳಾದರೆ ಆನಂತರ ಅಲ್ಲಿ ಒಂದಿಷ್ಟು ದೊಡ್ಡ ಲೈನ್ ಕೊಡ್ತಾರೆ, ಇಷ್ಟೊಂದು ಅವು ಹಳೆ ಆರ್ ಟಿ ಸಿಗಳು, ಆಮೇಲೆ ಹಳೆ ಎಮ್ ಆರ್ಗಳು ಎಲ್ಲವನ್ನು ಕೊಟ್ಟು ಅದು ವಿ ಎಗೆ ಹೋಗಿ, ವಿ ಎಯಿಂದ ಆರ್ ಐಗೆ ಹೋಗಿ ಅಲ್ಲಿಂದ ಬಂದು ಭೂಪರಿವರ್ತನೆ ಆಗಲಿಕ್ಕೆ ಒಂದು ಐದರಿಂದ ಆರು ತಿಂಗಳು ಬೇಕು. ಆನಂತರ ನೈನ್ ಲೆವೆನ್ ಮೊದಲಾದರೆ ಇಲ್ಲಿ ಪ್ರಿಯಾ ಅಸೋಸಿಯೇಟ್ ಅಂತಿದ್ದು ಅಕ್ಷತ್ ರಾಜ್ ಅವರ ಮುಖಾಂತರ ನಾವು ಕನ್ವರ್ಷನ್ ಆದ ಕೂಡಲೇ ವಿದಿನ್ ಟೂ ಡೇಸಲ್ಲಿ ಅವರು ಬರ್ತಾಯಿದ್ರು. ಅವರೊಂದು ಎರಡು ಮೂರು ದಿನದಲ್ಲಿ ನಿಮಗೆ ಒಂದು ಬ್ಲೂ ಪ್ರಿಂಟ್ ಮಾಡಿ ಕೊಡ್ತಾಯಿದ್ರು. ಅದನ್ನು ಪಂಚಾಯತಲ್ಲಿ ಕೊಟ್ಟರೆ ಒಂದು ನಿಮ್ಮ ನಿರ್ಣಯ, ಸಾಮಾನ್ಯ ಸಭೆಯ ನಿರ್ಣಯ ಮಾಡಿ ಒಂದು ಒಂದು ವಾರದೊಳಗೆ ನೈನ್ ಲೆವೆನ್ ಆಗ್ತಾಯಿತ್ತು. ಆನಂತರ ಅದಕ್ಕೆ ಮನೆಗೆ ಕಟ್ಟಲಿಕ್ಕೆ ಲೈಸೆನ್ಸ್ಗೆ ಅಪ್ಲಿಕೇಶನ್ ಹಾಕಿ ಅದನ್ನು ಅಲ್ಲಿ ಒಂದು ಅದು ಕೂಡ ಒಂದು ಬೇಕಾದರೆ ಮೀಟಿಂಗಲ್ಲಿ ಇಡ್ಬೋದು. ಅದು ಅಧ್ಯಕ್ಷ ಮತ್ತು ಪಿ ಡಿ ಒಗಳು ಕೆಲವು ಸಲ ಏನೊಂದು ಮಾಡಿ ಉಪಕಾರ ಮಾಡಿ ಜನರಿಗೆ ಕೊಡ್ತಾಯಿದ್ರು. ಆದರೆ ಈಗ ಸರ್ಕಾರ ಒಂದು ಫೋರ್ ಕೆ ಅಂತ ಹೊಸದೊಂದು ಅಧಿನಿಯಮ ಜಾರಿಗೆ ಮಾಡ್ತಾಯಿದೆ. ಅದರಲ್ಲಿ ಭೂಪರಿವರ್ತನೆ ತಹಶೀಲ್ದಾರ್ ಅಥವಾ ಡಿ ಸಿ ಮಾಡ್ತಾರೆ. ನೈನ್ ಲೆವೆನ್ ಈಗ ಇವರಿಗೆ ಹೇಳಿದಾಗೆ ಕಾಪು ಪ್ರಾಧಿಕಾರ, ನಮಗೆ ಅಂದರೆ KARKALAಕ್ಕೆ ಪ್ರಾಧಿಕಾರ ರಚನೆ ಆಗಿಲ್ಲ. ಉಡುಪಿ ಪ್ರಾಧಿಕಾರ ಇದೆ, ಕಾಪು ಇದೆ, ಕುಂದಾಪುರ ಇದೆ. ನಾವು ನಾವು ಹತ್ತಿರದ ಅಂತೇಳಿ ಕಾಪುಗೆ ಹಾಕಿದ್ದಾರೆ. ಅಲ್ಲಿಯ ಅವ್ಯವಸ್ಥೆ ಏನಂದರೆ ಇಲ್ಲಿ ತನಕ ನಾಲ್ಕು ಜನ ಆಫೀಸರ್ ಆದರು ಬಂದವರು ಒಂದು ವಾರ ಎರಡು ವಾರ ಹೆಚ್ಚು ನಿಲ್ಲುವುದಿಲ್ಲ, ಯಾಕಂದರೆ ಅಲ್ಲಿ ಅಷ್ಟು ಕಡತ ಬರ್ತದೆ. ಈಗ ಎಲ್ಲಿ ತನಕ KARKALAದ ಪರಿಸ್ಥಿತಿ ಆಗಿದೆ ಅಂದರೆ, ನಾನೇ ಮೊನ್ನೆ ಹೋಗುವಾಗ ಅಲ್ಲಿ ಕಾಪುನವರು ಹೇಳ್ತಿದ್ರು, ನಮ್ಮದು ಕೆಲಸ ಆಗ್ತಿತ್ತು, ಈಗ ನಿಮ್ಮ KARKALAವನ್ನು ಸೇರಿಸಿ ನಮ್ಮದು ಆಗುವುದಿಲ್ಲ. ಅಂದರೆ ಒಂಥರ ಶಾಪ ಪೀಡಿತರಾಗಿ ಆಗಿದೆ ನಾವು. ಎಂಗ್ಲೊಂಜಿಗೆ ಬೇಲೆ ಆಪಿದ್ರು ಮಾರ, ನಿಕ್ಲು ಬರ್ತದೆ ಎಂಗ್ಲನ ಬೇಲೆ ಆಪಿಜಿತೆ ಅಂದರೆ ಬಂದ ಆಫೀಸರ್ಗಳು ಕೂಡ ಅಲ್ಲಿ ನಿಲ್ಲುವುದಿಲ್ಲ. ವರ್ಕ್ ಪ್ರೆಷರ್ ಅವರಿಗೆ ಅಷ್ಟು ಇದೆ. ಸುಮಾರು ಎಂಟೊಂಬತ್ತು ತಿಂಗಳಿಂದ ಒಂದು ಐನೂರು ಆರುನೂರಕ್ಕಿಂತ ಹೆಚ್ಚು ಕಡತ KARKALAದೇ ಬಾಕಿ ಉಂಟು. ಅಂಥ ಪರಿಸ್ಥಿತಿಯಲ್ಲಿ ಅವರು ವಾರಕ್ಕೆ ಒಂದು ದಿನ ಬರ್ತಾಯಿದ್ರು, ಬುಧವಾರ. ಆ ಒಂದು ದಿನದಲ್ಲಿ ಆಫೀಸ್ ಕೆಲಸ ನೋಡಬೇಕು, ಅದರ ಮಧ್ಯೆ KARKALAದ ಸೈಟ್ಗಳನ್ನು ವಿಸಿಟ್ ಮಾಡಬೇಕು ಅವರು. KARKALA ತಾಲೂಕು ಅಂದರೆ ನಿಮ್ಗೆ ಗೊತ್ತುಂಟು, ಹೆಬ್ರಿ KARKALA ಎರಡೂ ಬಂತು. ನಾಡ್ಪಾಲಿನಿಂದ ಇನ್ನಾದವರೆಗೆ ಬರ್ತದೆ, ಈ ಸೈಡಿಂದ ನೂರಾಳ್ಬೆಟ್ಟು, ಈ ವ್ಯಾಪ್ತಿಯಿಂದ ಕಡ್ತ ಕುಕ್ಕುಜಿ ತನಕ ಆ ಅಷ್ಟು ವ್ಯಾಪ್ತಿಗಳನ್ನು ಅವರು ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈಗ ಅದನ್ನು ಬಿಟ್ಟು ಸರ್ಕಾರ ಏನು ಮಾಡಿದ್ದಾರೆ ಅಂದರೆ ಹೊಸ ಜವಾಬ್ದಾರಿ. ಈಗ ಇಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಇಲ್ಲಿ ತನಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಿ ಡಿ ಒಗಳಿಗೆ ಒಂದು ಅಧಿಕಾರ ಇತ್ತು. ಕಟ್ಟಡ ನಿರ್ಮಾಣಕ್ಕೆ ಬೇಕಾದಂಥ ದಾಖಲೆಗಳನ್ನು, ಇಂಜಿನಿಯರ್ನ ಪ್ಲ್ಯಾನ್ ಮತ್ತು ಎಸ್ಟಿಮೇಟ್ ತಗೊಂಡು ಅವರು ಅದಕ್ಕೆ ಒಂದು ಪಂಚಾಯತ್ ಶುಲ್ಕ ಇತ್ತು, ಅದನ್ನು ವಿಧಿಸಿ ಕೊಡ್ತಾಯಿದ್ರು. ಈಗ ಈ ಪ್ರಕಾರ ಕಟ್ಟಡ ನಿರ್ಮಾಣಕ್ಕೆ ಉದ್ದೇಶಿಸುವ ಪ್ರತಿ ವ್ಯಕ್ತಿಯು ಸಂಬಂಧಿಸಿದ ಸ್ಥಳೀಯ ಪ್ರಾಧಿಕಾರಕ್ಕೆ ಸ್ಥಳೀಯ ಪ್ರಾಧಿಕಾರ ನಿಗದಿಪಡಿಸಿದ ನಮೂನೆಯಲ್ಲಿ ಅನುಮತಿ ಕೋರಿ ಅರ್ಜಿ ಸಲ್ಲಿಸಬೇಕು. ಆನಂತರ ಸ್ಥಳೀಯ ಪ್ರಾಧಿಕಾರವು ಅರ್ಜಿಯನ್ನು ನಿರ್ದೇಶಕರು ಅಧಿಕಾರ ನೀಡಿದ ಉಪಾಧಿಕಾರಿಗೆ ಕಳುಹಿಸಿ ನಿಯಮಾವಳಿಗಳ ಅಡಿಯಲ್ಲಿ ಕಟ್ಟಡ ಯೋಜನೆ ಅನುಮತಿ ಅನುಮೋದನೆಗಾಗಿ ತಾಂತ್ರಿಕ ಅಭಿಪ್ರಾಯವನ್ನು ಪಡೆಯಬೇಕು. ನೈನ್ ಲೆವೆನ್ ಕೊಡದೆ ನಾಲ್ಕು ತಿಂಗಳಾಯ್ತು ಇವರು ಆ ಆಫೀಸರ್ಗಳು. ಅದು ಬಂದು ಈ ಅಪ್ಲಿಕೇಶನ್ನಲ್ಲಿ ಹಾಕಿ ಒಂದು ಮನೆಗೆ ಲೈಸೆನ್ಸ್ ಪಡ್ಕೊಳ್ಬೇಕಾದ್ರೆ ಒಂದು ವರ್ಷ ಕೂಡ ಸಾಧ್ಯ ಇಲ್ಲ. ಹಾಗೆಯೇ ಅವರಿಗೆ ಇನ್ನೊಂದು ಕೊಟ್ಟಿದ್ದಾರೆ, ಏನಂದರೆ ಆ ಇನ್ಸ್ಪೆಕ್ಷನ್ ಕೂಡ ಅವರೇ ಮಾಡಬೇಕು. ನೀವು ಮನೆ ಕಟ್ಟೋ ಸಮಯದಲ್ಲಿ ಅವನ ಆ ಮನೆಗೆ ಕೆಲಸ ಆಗುವಾಗ ಬಂದು ನೋಡುವಂಥ ಅಧಿಕಾರ ಅವನಿಗಿದೆ. ನೀವು ಕೊಟ್ಟಂಥ ಪ್ಲ್ಯಾನಲ್ಲಿ ಮನೆ ಮತ್ತು ಪ್ಲ್ಯಾನ್ ಹೆಚ್ಚು ಕಮ್ಮಿ ಆದರೆ ಆ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡುವ ಅಧಿಕಾರ ಕೂಡ ಇದೆ. ಹಾಗೆಯೇ ಅದನ್ನು ಪೂರ್ತಿಯಾದ ನಂತರ ಆ ಮನೆಯ ಕಂಪ್ಲೀಷನ್ ರಿಪೋರ್ಟನ್ನು ಕೂಡ ಅವರೇ ಕೊಡುವಂಥದ್ದು. ಹಾಗಾದರೆ ಅಲ್ಲಿ ಪಿ ಡಿ ಒ ಹುದ್ದೆ ಯಾಕೆ ಅಂತ ಕೇಳುವಂಥದ್ದು. ಈಗ ಈಗ ಇರುವಂಥ ಪ್ರಶ್ನೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಅಧಿಕಾರ ಏನು? ಇನ್ನು ಖಾಲಿ ಅವರು ಖಾಲಿ ಕೆಲಸಕ್ಕೆ ಬರುವಂಥದ್ದು, ಸಂಬಳ ತಗೊಳ್ಳುವಂಥದ್ದು, ಇದು ಮಾತ್ರ ಆಗ್ತದೆ. ಅಂದರೆ ಈ ಒಂದು ಕಾಯ್ದೆ ಈಗ ಏನು ಪ್ರಕಟಿಸಿದ ಸರ್ಕಾರ, ಇದರ ಇದು ಜಾರಿಗೆ ಬಂದರೆ ಪಂಚಾಯತ್ ರಾಜ್ ಅಂತ ಏನು ವ್ಯವಸ್ಥೆ ಇದೆ, ಒಂದು ಅತ್ಯಂತ ಬಲಿಷ್ಠ ವ್ಯವಸ್ಥೆ ಇದು. ಇದು ಪಂಚಾಯತ್, ಪ್ರತಿ ಪಂಚಾಯತ್ ಕೂಡ ಅದರದೇ ಆದ ಒಂದು ನಿಯಮಾವಳಿ ಇದೆ. ಒಂದು ಸಾಮಾನ್ಯ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ಮಾಡ್ತಾರೆ ಮತ್ತು ಅಧ್ಯಕ್ಷರು ಮತ್ತು ಪಿ ಡಿ ಒ ಮತ್ತು ಎಲ್ಲ ಸದಸ್ಯರು ಜನರಿಗೆ ಏನು ಸಹಕಾರ ಬೇಕು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅಧಿಕಾರ ಇತ್ತು. ಆದರೆ ಇದು ಜಾರಿಗೆ ಬಂದರೆ ಬಹುಶಃ ಇನ್ನು ನೆಕ್ಸ್ಟ್ ಎಲೆಕ್ಷನ್ಗಳಿಗೆ ಪಂಚಾಯತ್ಗಳಿಗೆ ಯಾರು ನಾವು ಓಟು ನಿಲ್ಲುವುದಿಲ್ಲ ಅಂತ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಆಶ್ರಯ ಯೋಜನೆಯಲ್ಲಿ ಮನೆ ಕೊಡಲಿಕ್ಕೆ ಅವಕಾಶ ಇಲ್ಲ, ನೈಂಟಿ ಫೋರ್ ಸಿಗಳು ಯಾವುದು ಕೊಡ್ತಾ ಇಲ್ಲ, ಅಕ್ರಮ ಸಕ್ರಮದಲ್ಲಿ ಕೂಡ ಯಾವುದು ಮಂಜೂರಾಗ್ತಾ ಇಲ್ಲ. ಅದರ ಮಧ್ಯೆ ಈ ಕೆಲವೊಂದು ಕೆರ್ವಾಶೆ, ಶಿರ್ಲಾಲು, ಅಂಡಾರು, ಕಬ್ಬಿನಾಲು ಈ ಭಾಗದಲ್ಲಿ ಕನ್ವರ್ಷನ್ ಕೂಡ ಆಗ್ತಾ ಇಲ್ಲ. ಅಲ್ಲಿ ವೈಲ್ಡ್ ಲೈಫ್ ಪರ್ಮಿಷನ್ ಆಗಬೇಕು, ಆಮೇಲೆ ಅಲ್ಲಿ ವಾಣಿಜ್ಯ ಕನ್ವರ್ಷನ್ ಕೊಡ್ತಾ ಇಲ್ಲ, ಕೈಗಾರಿಕೆ ಕನ್ವರ್ಷನ್ ಕೊಡ್ತಾ ಇಲ್ಲ. ಈ ಬಗ್ಗೆ ಮಾತಾಡ್ತಾ ಹೋದರೆ ನಮಗೆ ದಿನಗಟ್ಟಲೆ ನಾವು ಮಾತಾಡ್ಬೋದು. ಸರ್ಕಾರ ಏನು ಮಾಡಬೇಕಂದ್ರೆ ಸಮಸ್ಯೆಯನ್ನು ಸರಳೀಕರಣಗೊಳಿಸಬೇಕು. ಜನರಿಗೆ ಯಾವುದು ಸುಲಭವಾಗಿ ಆಗ್ತದೆ ಅದನ್ನು ಮಾಡಬೇಕು. ಅದು ಬಿಟ್ಟು ಆದಷ್ಟು ಕ್ಲಿಷ್ಟಕರ ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆಯಿಂದ ಸುಮಾರು ಎರಡು ತಿಂಗಳಿಂದ ಮೋಸ್ಟ್ಲಿ ಕ ಕಾರ್ಮಿಕ ಇಲಾಖೆಗೆ ಕಾರ್ಮಿಕ ಇಲಾಖೆಗೆ ಮೊದಲು ಪಂಚಾಯತಲ್ಲೇ ದುಡ್ಡು ತಗೊಳ್ತಾ ಇದ್ರು. ಈಗ ಅದನ್ನು ಡಿ ಸಿ ಆಫೀಸಿಗೆ ಹೋಗಿ ಚಲನ್ ಕಟ್ಟಿ ಅಲ್ಲಿಂದ ಲೆಟ್ರ್ ತಂದು ಕೊಟ್ಟು, ಒಂದು ಪಾಪದವರ ಹಳ್ಳಿಯವರು ಇದನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಯಾರನ್ನಾದರೂ ಹಿಡಿಬೇಕಾಗ್ತದೆ, ಮೂರನೇ ವ್ಯಕ್ತಿಗಳನ್ನು. ಅವರು ಅಲ್ಲಿ ದುಡ್ಡು ತಗೊಂಡು ಅವರ ಹತ್ರ ಸಾವಿರಗಟ್ಟಲೆ ದುಡ್ಡನ್ನು ತಗೊಂಡು ಮನೆ ಕಟ್ಟುವಂಥ ಕೆಲಸ ಕೂಡ ಸಾಧ್ಯ ಇಲ್ಲ. ಅದರ ಮಧ್ಯೆ ಈಗ ಮನೆ ಕಟ್ಟಲಿಕ್ಕಿಂತ ಆಸೆ ಬಿಡುವುದು ಒಳ್ಳೆಯದು, ಯಾಕಂದರೆ ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಸಿಗ್ತಾ ಇಲ್ಲ, ಯಾವುದು ಸಿಗ್ತಾ ಇಲ್ಲ. ಈ ಒಂದು ಸಮಸ್ಯೆಗಳು ಅದನ್ನು ಅಲ್ಲಿ ಕೆಲವೊಂದು ಸ್ಟೆಪ್ಸ್ ಕೊಟ್ಟಿದ್ದಾರೆ ಅವರು. ಏನಂದರೆ ಶುಲ್ಕ ಸ್ವೀಕೃತಿ ಆದ ಕೂಡಲೇ ಅವರು ಯಾವ ರೀತಿ ಮಾಡಬೇಕಂತ ಅದನ್ನು ನಿರ್ದೇಶಕನ ಅಧಿಕಾರ ಪಡೆದ ಉಪಾಧಿಕಾರಿ ಕಟ್ಟಡ ಯೋಜನೆ ಅನುಮೋದನೆಗೆ ತಾಂತ್ರಿಕ ಅಭಿಪ್ರಾಯ ನೀಡುತ್ತಾನೆ. ಆತ ನೀಡಬೇಕಾದ್ರೆ ಕೆಲವೊಂದು ಹಂತ ಇದೆ ಅವನಿಗೆ. ಅವ ಅರ್ಜಿ ತಗೊಂಡು ಅವ ಸ್ಪಾಟಿಗೆ ಬರಬೇಕು. ಈಗ ಮೊದಲಾದರೆ ಏನಾಗ್ತಿತ್ತು, ಈಗ ಪಂಚಾಯತ್ಗಳಲ್ಲಿ ನಾವು ಅರ್ಜಿ ಕೊಡ್ತೇವೆ, ಪಿ ಡಿ ಒ ಬರ್ತಾರೆ, ಜಾಗ ನೋಡ್ತಾರೆ, ಅಲ್ಲಿ ಈಗ ಆನ್ಲೈನ್ ಸಿಸ್ಟಮ್ ಏನೋ ಮಾಡಲಿಕ್ಕೆ ಜಿ ಪಿ ಎಸ್ ಎಲ್ಲ ಮಾಡಲಿಕ್ಕೆ ಅದನ್ನು ಮಾಡಿ ಕೊಡ್ತಾಯಿದ್ರು. ಈಗ KARKALAದ್ದು ಪ್ರಾಧಿಕಾರ ಅದು ರಚನೆ ಆಗಲಿಕ್ಕೆ ಸಾಧಾರಣ ಎರಡು ವರ್ಷ ಮೇಲೆ ಬೇಕು, ಪಕ್ಕ ಆಗಲಿಕ್ಕಿಲ್ಲ, ಅಷ್ಟು ಪ್ರೊಸೀಜರ್ ಇದೆ. ಕಾಪುಗೆ ಹೋಗಬೇಕಾಗ್ತದೆ, ಅಲ್ಲಿಗ ಆಫೀಸರ್ಗಳೇ ಇಲ್ಲ. ಆ ಒಂದು ಇದ್ದ ಒಬ್ಬ ಆಫೀಸರ್ ಎರಡು ತಾಲೂಕುಗಳನ್ನು ಮೇಂಟೈನ್ ಮಾಡಬೇಕು. ಅದರ ಮಧ್ಯೆ ಆತ ನೈನ್ ಲೆವೆನ್ಗೆ ಯಾವಾಗ ಬರ್ತಾರೆ, ಈ ಮನೆ ಕಟ್ಟುವ ಲೈಸೆನ್ಸ್ಗಳಿಗೆ ಯಾವಾಗ ಬರ್ತಾರೆ, ಇದು ವಿಚಾರ. ಬಂದರೂ ಕೂಡ ಅವ್ರು ಬರ್ತಾರೆ, ಏನು ಮಾಡ್ತಾರೆ, ನಿಮ್ಮ ಪ್ಲ್ಯಾನಿಗೂ ಜಾಗಕ್ಕೂ ಸರಿ ಇಲ್ಲ. ಅದು ಇನ್ನೊಂದು ಅಲ್ಲಿ ಕೊಟ್ಟಿದ್ದಾರೆ ಏನಂದರೆ, ಬೈಫರ್ಕೇಷನ್ ಮಾಡಲಿಕ್ಕಿದೆ ಕಟ್ಟಡ. ಈಗಾದರೆ ಹಳ್ಳಿಯ ಪಿ ಡಿ ಒಗಳು ಏನು ಮಾಡ್ತಿದ್ರು ಅಂದರೆ, ರಸ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೂ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾಯಿದ್ರು. ಇಲ್ಲಿ ಸ್ಪಷ್ಟ ಕೊಟ್ಟಿದ್ದಾರೆ, ಒಂಬತ್ತು ಮೀಟ್ರ್ ಆಗಲ್ಲ ರಸ್ತೆ ಇರಬೇಕು. ಹಳ್ಳಿಗಳಲ್ಲಿ ಒಂಬತ್ತು ಮೀಟ್ರ್, ಸಿಟಿಗಳಲ್ಲಿ ಇಲ್ಲ, ಹಳ್ಳಿಗಳಲ್ಲಿ ಒಂಬತ್ತು ಮೀಟ್ರ್ ಸಾಧ್ಯವಿಲ್ಲ. ಹಾಗೆಯೇ ಭೂಮಿಯ ಮೇಲೆ ಗಡಿ ಗುರುತಿಸಬೇಕಂತೆ, ಗಡಿಯನ್ನು ಗುರುತಿಸಿ ಗುರುತು ಮಾಡಿ ಅದರ ನಂತರ ಅವನು ವಿನ್ಯಾಸ ನಕ್ಷೆಯಲ್ಲಿ ಆ ಗಡಿಯ ನಮೂದನ್ನು ಕಾಣಿಸಿ ಅದಕ್ಕೆ ಸರಿಯಾಗಿ ವಿನ್ಯಾಸ ನಕ್ಷೆ ಮಾಡಿ ಅದರ ಮೇಲೆ ಇಂಜಿನಿಯರ್ ಪ್ಲ್ಯಾನಿಂಗ್ ಮಾಡಿ ಕೊಡಬೇಕು. ಹಾಗೆಯೇ ಅನುಮೋದಿತ ವಿನ್ಯಾಸ ನಕ್ಷೆಯ ಆಧಾರದ ಮೇಲೆ ಅರ್ಜಿದಾರನ್ನು ಗುರುತಿಸುವ ಕಾರ್ಯ ಮಾಡಬೇಕು ಮತ್ತು ವಸತಿ ವಸತಿಯಾದ ಸ್ಥಳಗಳ ಮೂಲೆಗಳಲ್ಲಿ ಗುರುತು ಸೂಚಕವನ್ನು ಸ್ಥಾಪಿಸಿ ಬಣ್ಣ ಬಳಿಬೇಕು. ಅದಕ್ಕೆ ನಾಲ್ಕು ಮೂಲೆ ಕಲ್ಲುಗಳಲ್ಲಿ ಅದಕ್ಕೆ ಸೂಚಕ ಮಾಡಿ ಅದಕ್ಕೆ ಬಣ್ಣ ಹಾಕಿ ಅದರ ಫೋಟೋ ಇಟ್ಟು ಆಮೇಲೆ ಅರ್ಜಿ ಕೊಡಬೇಕು. ಆಮೇಲೆ ಅರ್ಜಿದಾರರು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ಪತ್ರದ ಮೂಲಕ ಗಡಿ ಗುರುತು ಹಾಕಿದ ವಿನ್ಯಾಸ ಉಪಯೋಗ ವಿನ್ಯಾಸವನ್ನು ಭೂಮಿ ಮೇಲೆ ಪರಿಶೀಲನೆ ನಡೆಸಲು ತಿಳಿಸಬೇಕು. ಅರ್ಜಿಯಲ್ಲಿ ಹಾಕಬೇಕು, ನಾವು ಈಗ ಇದು ಮಾಡಿದ್ದೇವೆ, ನೀವು ಬಂದು ಪರಿಶೀಲನೆ ಮಾಡಿ ಅಂತೇಳಿ. ಆನಂತರ ಅವನು ಫೈಲ್ ನೋಡಿ ಅದು ಓಕೆ ಇದ್ದರೆ ಅವನು ಬರ್ತಾನೆ, ಇಲ್ವಾ ಪುನಃ ವಾಪಸ್ ಹಾಕ್ತಾನೆ, ಅದನ್ನು ಸರಿ ಮಾಡಿ ಕೊಡಿ ಅಂತೇಳಿ. ಒಂದು ಅರ್ಜಿಗೆ ಸುಮಾರು ನಾಲ್ಕೈದು ಬಾರಿ ಕಾಪುಗೆ ಹೋಗಬೇಕು. ಕಾಪುಗೆ ಹೋಗುವಾಗ ಅವರು ಇರುವುದಿಲ್ಲ, ಅಲ್ಲಿ ಹೋಗುವಾಗ ಟೋಕನ್ ಸಿಸ್ಟಮ್, ನಾವು ಬೆಳಿಗ್ಗೆ ಆರು ಗಂಟೆ ಹೋಗಿ ನಿಲ್ಲಬೇಕಲ್ಲಿ. ಇದೆಲ್ಲ ಯಾಕಂದರೆ ನಾವು ಸ್ವತಃ ಹೋಗಿ ಎರಡು ಮೂರು ಸಲ ಹೋಗಿ ಅಲ್ಲಿ ಸಾಹಸ ಬೇಡ ಅಂತೇಳಿ ಬಿಟ್ಟದ್ದು ಸಾಧ್ಯವೇ ಇಲ್ಲ. ಪಾಪದವರು ಹೋಗಿ ಅದನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಾವು ಉಡುಪಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಕರೀತಾರೆ, ಆದರೆ ಈಗ ಬುದ್ಧಿವಂತೆ ಆಗಿದೆ ನಮಗೆ. ಇಷ್ಟು ಆದರೂ, ಇಷ್ಟು ಸಮಸ್ಯೆ ಆದರೂ ಕೂಡ ಜನ ಹೇಳ್ತಾ ಇಲ್ಲ. ಪಂಚಾಯತಿಗೆ ಬಂದು ಪಂಚಾಯತ್ ಮೆಂಬರ್ಗಳಿಗೆ, ಅಧ್ಯಕ್ಷರಿಗೆ ಬೈತಾರೆ ಬಿಟ್ಟರೆ ಸರ್ಕಾರದ ಈ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿದರೆ ಜನಕ್ಕೆ ಅರ್ಥ ಆಗುವುದಿಲ್ಲ. ಆದಷ್ಟು ಬೇಗ ಇದನ್ನು ಯಾವಾಗ ಜನರು ತಿಳ್ಕೊಳ್ತಾರೆ, ಇಂತಹ ಸಮಸ್ಯೆಗಳು, ಈ ನೈನ್ ಲೆವೆನ್ ಇರ್ಬೋದು, ಆಮೇಲೆ ಭೂಪರಿವರ್ತನೆ ಇರ್ಬೋದು, ನೈಂಟಿ ಫೋರ್ ಸಿ ಮತ್ತು ಅಕ್ರಮ ಅಕ್ರಮಕ್ಕೆ ಬರುವಂಥ ತೊಡಕುಗಳು, ಇದನ್ನು ಆದಷ್ಟು ಬೇಗ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು. ಇಲ್ಲದಿದ್ದರೆ ಇದೀಗ ಜಾರಿಗೆ ಬಂದರೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಲೈಸೆನ್ಸ್ ಪಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಜಾರಿಗೆ ಜಾರಿಗೆ ಬಂದಾಗಿದೆ. ಇದು ಇನ್ನೊಂದೇನು ಮಾಡಿದರೆ ಸರ್ಕಾರಕ್ಕೆ ನಾವು ಇದರ ಬಗ್ಗೆ ಮನವಿ ಮಾಡಿ ಏನಾದರೂ ಒಂದು ಸರಳೀಕರಣ ಕೊಡಿ. ಯಾಕಂದರೆ ನಮ್ಮ KARKALAಕ್ಕೆ ಪ್ರಾಧಿಕಾರ ಇಲ್ಲ, ಆದ್ದರಿಂದ ಪ್ರಾಧಿಕಾರ ರಚನೆ ಆಗುವ ತನಕ ಆದರೂ ಮೊದಲು ಇರುವ ಹಾಗೆ ಮಾಡಿ ಅಂತ ಹೇಳಿ ಮನವಿ ಮಾಡಿಸಿಕೊಂಡು ಅದರ ಬಗ್ಗೆ ಸೂಕ್ತ ನಿರ್ಣಯವನ್ನು ಮಾಡಬೇಕು. ಇಲ್ಲದಿದ್ದರೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಪಂಚಾಯತ್ ಓಟಿಗೆ ನಿಲ್ಲುವಂಥ ಪರಿಸ್ಥಿತಿ ನೋಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅಂಥ ಪರಿಸ್ಥಿತಿ ಬರ್ತದೆ. ಇದು ಮಾತ್ರ ಶತಸಿದ್ಧ. ಹಾಗಾಗಿ ಈ ಕಾಯ್ದೆ ಎಲ್ಲವನ್ನು ಸವಿರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಇದರ ಪ್ರತಿ ಇದು ಯಾರು ಬೇಕಾದ್ರೂ ತಗೊಳ್ಬೋದು. ತಗೊಂಡು ಮತ್ತು ಅದನ್ನು ಸರಿಯಾಗಿ ಓದಿಕೊಂಡು ಇದರ ಬಗ್ಗೆ ಏನು ಯಾವ ರೀತಿಯ ನಾವು ಕ್ರಮವನ್ನು ಕೈಗೊಳ್ಬೋದು ಅಂತ ಹೇಳಿ ಎಲ್ಲರೂ ವಿಮರ್ಶೆ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಸಾಗುವ. ಯಾಕಂದರೆ ಇದನ್ನು ಈಗಲೇ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದಿದ್ದರೆ ಮುಂದೆ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ. ಅದರಿಂದ ಈ ಅವಕಾಶಕ್ಕಾಗಿ ವಂದಿಸಿದ ಹನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.